ಹಾಯ್ ಸ್ನೇಹಿತರೆ, welcome to our channel Mithunraj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ನಮ್ಮ ಅಜ್ಜಿ ಮಾಡುವಂಥ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾ ಇದ್ರು. ಈಗಿನ ಜನ್ರೇಷನ್ ಅವರಿಗೆ ಈ ರೆಸಿಪಿ ಗೊತ್ತೇ ಇಲ್ಲ ಅಂತ ಹೇಳ್ಬೋದು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ರೊಟ್ಟಿ ಮುದ್ದೆ ಮಾಡೋಕ್ಕೆ ಬರಲ್ಲ ಅನ್ನೋರು ಜೋಳದಿಂದ ಈ ರೆಸಿಪಿನ ಆರಾಮಾಗಿ ಮಾಡ್ಕೋಬೋದು. ಮೊದಲನೇದಾಗಿ ಒಂದು ಕಪ್ಪಲ್ಲಿ ನಾನು ಜೋಳ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತಗೋಬೋದು. ಒಂದು ಕಪ್ಪಲ್ಲಿ ನಾವು 3ರಿಂದ 4 ಜನ ಆರಾಮಾಗಿ breakfast ಅಥವಾ ಸ್ನ್ಯಾಕ್ಸ್ಗೆ ತಿನ್ಬೋದು. ನೀರು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊತೀನಿ. ಏನಾದರೂ ಕಸ ಕಡ್ಡಿಗಿದ್ರೆ ಎಲ್ಲವೂ ಹೋಗುತ್ತೆ. ಒಂದಲ್ಲ ಎರಡು ಸಲ ನೀಟಾಗಿ ನೀರು ಹಾಕ್ಕೊಂಡು ನಂತರ 2 ಕಪ್ಪಷ್ಟು ನಾನು ನೀರು ಹಾಕ್ಕೊಂಡು 8ರಿಂದ 10 ಅವರ್ ನೆನೆಸ್ಬೇಕಾಗುತ್ತೆ ಇದನ್ನು. ನೀವು ಬೆಳಗ್ಗೆ breakfast ಮಾಡ್ಕೋಬೇಕು ಅನ್ನೋರು ರಾತ್ರಿ ನೆನೆಸ್ಕೊಳ್ಳಿ, ಇಲ್ಲ ಸಾಯಂಕಾಲ ಈವ್ನಿಂಗು ಸ್ನ್ಯಾಕ್ಸಿಂಗ್ ಮಾಡ್ಕೋಬೇಕು ಅನ್ನೋರು ಬೆಳಗ್ಗೆ ನೆನೆಸ್ಕೊಂಡ್ರೆ ಸಾಕು. ನೆನಪಿರಲಿ, 8ರಿಂದ 10 ಅವರ್ ಕಂಪಲ್ಸರಿ ಬೇಕೇ ಬೇಕು. 8ರಿಂದ 10 ಅವರ್ ಆದಮೇಲೆ ಯಾವ ಥರ ಆಗಿದೆ ನೋಡಿ, ಸ್ವಲ್ಪ ಮೆತ್ತಗಾಗಿರುತ್ತೆ. ಇವಾಗ ಇದನ್ನು ಕುಕ್ಕರಲ್ಲಿ ವಿಸಿಲ್ ಮಾಡ್ಕೋಬೇಕು ನಾವು. ಎಲ್ಲವನ್ನು ನೀಟಾಗಿ ಹಾಕ್ಕೊಂಡು ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡಿರ್ತೀನಿ. ಯಾವ ಕಪ್ಪಲ್ಲಿ ಜೋಳ ತೊಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲಿ ನೀರು ಹಾಕ್ಕೊಂಡು 5ರಿಂದ 6 ವಿಸಿಲ್ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಸರಿಯಾಗಿ ಬೇಯೋದಿಲ್ಲ. ನೆನ್ಪಿಟ್ಕೊಳ್ಳಿ, 6 ವಿಸಿಲ್ ಬರಲೇಬೇಕು ಕಂಪಲ್ಸರಿ. 6 ವಿಸಿಲ್ ಆದಮೇಲೆ ಯಾವ ಥರ ಆಗಿದೆ ನೋಡಿ. ಸ್ವಲ್ಪ ಈ ರೀತಿ ಒಂದು ಜೋಳದ ಕಾಳನ್ನು ಮುಟ್ಟಿ ನೋಡಿದ್ರೆ ಈ ಥರ ಮೆತ್ತಗಾಗಬೇಕು. ಇಷ್ಟಾದರೆ ಸಾಕು. ಸರಿಯಾಗಿ ಕುದ್ದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಕೂಡ ಹೊತ್ತು ಕುದಿಸ್ಕೋಬೋದು ನೀರು ಹಾಕ್ಕೊಂಡು ಎಕ್ಸ್ಟ್ರಾ. ಇದನ್ನ ನಾನು ಫಿಲ್ಟರ್ ಮಾಡ್ಕೊತೀನಿ. ನಾನು ಹಾಕಿರೋ ಮೆಜರ್ಮೆಂಟ್ಗೆ ಕರೆಕ್ಟಾಗಿದೆ. ಈ ನೀರೆಲ್ಲ ನಾವು ಶೋಧಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಒಂದು ಸಪ್ರೇಟ್ ಬಾಣಲೆಯಲ್ಲಿ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನಿಮಗೆ ಎಣ್ಣೆ ಇಷ್ಟ ಇಲ್ಲ, ಹೆಲ್ತಿಯಾಗಿ ಬೇಕಾದರೆ ತುಪ್ಪ ಕೂಡ ಹಾಕ್ಕೋಬೋದು. ಒಂದು 1/4 ಕಪ್ಪಷ್ಟು ಶೇಂಗಾ ಬೀಜ ಹಾಕ್ಕೊತಿದ್ದೀನಿ. ನಿಮಗೆ ಇಲ್ಲಿ ಇಷ್ಟ ಇಲ್ಲ ಅಂತಂದರೆ ಜೋಳದ ಜೊತೆಯಲ್ಲೇ ಕೂಡ ನೀವು ಕುಕ್ ಮಾಡ್ಕೋಬೋದು. ನೆಕ್ಸ್ಟು ಸಾಸಿವೆ ಹಾಕ್ತಿದ್ದೀನಿ. ನೆಕ್ಸ್ಟ್ ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಿದ್ದೀನಿ, 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಿದ್ದೀನಿ, ಒಂದು 2 ಅಥವಾ 3 ಒಣಮೆಣಸಿನ್ಕಾಯಿ. ನೆಕ್ಸ್ಟು ಒಂದು 3 ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಿದ್ದೀನಿ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಒಂದು 5ರಿಂದ 6 ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿನ ಹಾಕ್ತಿದ್ದೀನಿ, ಒಂದು ಮೀಡಿಯಮ್ ಈರುಳ್ಳಿನ ಹಾಕ್ತಿದ್ದೀನಿ. ನೆಕ್ಸ್ಟ್ ಕರಿಬೇವು ಇದನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಈರುಳ್ಳಿ ಕೆಂಪಗಾಗಬೇಕು ಅನ್ನೋದೇನಿಲ್ಲ, ಜಸ್ಟ್ ಸ್ವಲ್ಪ ಫ್ರೈ ಆದರೆ ಸಾಕು. ನೆಕ್ಸ್ಟು ಅರ್ಶಿನ ಪುಡಿ ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಹಿಂಗೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಎಲ್ಲವೂ ನೀಟಾಗಿ ಮತ್ತೆ ಇನ್ನೊಂದ್ಸರಿ ಕೈ ಆಡಿಸ್ಕೊತೀನಿ. ಆಲ್ರೆಡಿ ಕುದಿಸಿರುವಂಥ ಜೋಳನ ಕೂಡ ಹಾಕ್ತೀನಿ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಈ ರೆಸಿಪಿ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ನಿಮಗೆ ಗೊತ್ತಿದ್ರೆ ಈ ರೆಸಿಪಿನ ಏನಂತ ಕರೀತಾರೆ ಅನ್ನೋದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ನೆಕ್ಸ್ಟ್ ಎಲ್ಲ ಕಲಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಜೋಳಕ್ಕೆ ಆ ಮಸಾಲೆ ಎಲ್ಲ ಹತ್ಕೋಬೇಕಲ್ವ, ಅದಕ್ಕೋಸ್ಕರ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಕುಕ್ ಮಾಡ್ಕೊತೀನಿ. 2 ನಿಮಿಷ ಆದಮೇಲೆ ಇನ್ನೊಂದ್ಸರಿ ನೀಟಾಗಿ ಕಲಿಸ್ಕೊತೀನಿ. ನಮ್ಮ ಕಡೆ ಇದನ್ನು ಜೋಳದ ಗುಗ್ಗರಿ ಅಂತ ಕರೀತಾರೆ. ನೆಕ್ಸ್ಟ್ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತೀನಿ. ನೆಕ್ಸ್ಟ್ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತೀನಿ ಮೇಲೆ.
ಕೊತ್ತಂಬರಿ, ನಿಂಬೆಹಣ್ಣು, ನೆಕ್ಸ್ಟು ಫ್ರೆಶ್ ಕೊಬ್ಬರಿ ಇವೆಲ್ಲ ಆಪ್ಷನಲ್, ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಬಟ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಕಿದ್ಮೇಲೆ ಟೇಸ್ಟ್ ಮಾಡಿರಿ, ಸಖತ್ತಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸೂಪರ್ ಆಗಿರುತ್ತೆ, ಸ್ನ್ಯಾಕ್ಸ್ಗೂ ಸೂಪರ್ ಆಗಿರುತ್ತೆ, ಡಯಟ್ ಮಾಡೋರ್ಗಂತೂ the best ಅಂತ ಹೇಳ್ಬೋದು. ಸಖತ್ತಾಗಿದೆ ಅಲ್ವಾ? ರೆಸಿಪಿ ಹೇಗೆ ಬಂದಿದೆ ಮತ್ತು ಇದನ್ನ ಏನಂತ ಕರೀತಾರೆ ಅನ್ನೋ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ಮೇನಾಗಿ subscribe ಮಾಡ್ಕೊಳ್ಳೋಕಿನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.